ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿ ಮೊರ್ ನ ಮೂರನೇ ಶಾಖೆಯನ್ನು ನಗರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಚ್.ಎಸ್. ಮಂಜು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳು ಸೇರಿದಂತೆ ವಿವಿಧ ವಸ್ತುಗಳು ಮೋರ್ನಲ್ಲಿ ಉತ್ತಮ ಗುಣಮಟ್ಟದಿಂದ ಕೂಡಿರುತ್ತವೆ. ನಾವು ಸಹ ನಮ್ಮ ಮನೆಯಲ್ಲಿ ಹಲವು ವರ್ಷಗಳಿಂದ ಮೋರ್ನಲ್ಲಿ ಖರೀದಿಸಿದ ಪದಾರ್ಥಗಳನ್ನೇ ಉಪಯೋಗಿಸುತ್ತಿದ್ದೇವೆ. ಗುತ್ತಲು ಬಡಾವಣೆಯ ಸೇರಿದಂತೆ ಸುತ್ತಮುತ್ತಲಿನ ಬಡಾವಣೆಯ ಜನರು ನೂತನ ಶಾಖೆಯಲ್ಲಿ ಬಂದು ಪದಾರ್ಥಗಳನ್ನು ಖರೀದಿಸುವಂತೆ ಮನವಿ ಮಾಡಿದರು.
20 ವರ್ಷಗಳಿಂದ ಮಂಡ್ಯ ನಗರದ ಪ್ರಸಿದ್ಧವಾದ BV ರಸ್ತೆಯಲ್ಲಿ ಮೊದಲನೇ ಬ್ರಾಂಚನ್ನು ಮಂಡ್ಯದಲ್ಲಿ ಓಪನ್ ಮಾಡಿದರು. ಅದೇ ರೀತಿ ಈಗ ಗುತ್ತಲು ರಸ್ತೆಯಲ್ಲಿ ಸುಧಾ ಎರಡನೇ ಬ್ರಾಂಚನ್ನು ಓಪನ್ ಮಾಡಿದ್ದಾರೆ.
ಮೂರನೇ.
ಇದು ಮೂರನೇದು, ಮೂರನೇ ಬ್ರಾಂಚ್ ಸುಧಾ ಇದು ಓಪನ್ ಆಗಿದೆ. ಯಾಕೆಂದರೆ ಈಗ ಮಂಡ್ಯ ಜನತೆ ಅಚ್ಚುಮೆಚ್ಚು ಮೋರ್. ಯಾಕೆಂದರೆ ನಾವು 15-20 ವರ್ಷಗಳಿಂದ ನಾವು ನೋಡಿಕೊಂಡು ನಾವು ಅದರಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮಂಡ್ಯ ಜನತೆಗೆ ಅತಿ ಹೆಚ್ಚು ವಿಶ್ವಾಸದಿಂದ ಒಳ್ಳೆಯ ಪದಾರ್ಥಗಳು ಸಿಗುವುದರಿಂದ ಇಲ್ಲಿ ಬಂದು ಎಲ್ಲ ಮಂಡ್ಯ ಜನತೆ ಸಾಮಾನುಗಳ ಸರಂಜಾಮುಗಳನ್ನು ವ್ಯಾಪಾರ ವಹಿವಾಟುಗಳನ್ನು ನಡೆಸಿ ಈ ಮೋರನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳಿ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.